ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆಯ ವೇಳೆಯಲ್ಲಿ ಡಿಜೆ ಬಳಕೆ. ಚಿಕ್ಕಮಗಳೂರಿನಲ್ಲಿ ಡಿಜೆ ಮಾಲೀಕರ ವಿರುದ್ಧ ಸದ್ಯ ಪ್ರಕರಣ ದಾಖಲಾಗಿದೆ. ಚಿಕ್ಕಮಗಳೂರಿನಲ್ಲಿ ಡಿಜೆ ಮಾಲೀಕರ ವಿರುದ್ಧ ಪ್ರಕರಣ ದಾಖಲಾಗಿದೆ. ನಿತೀಶ್ ಮತ್ತು ವಿವಿಎಲ್ ಬೆನ್ನಾಸ್ ವಿರುದ್ಧ ಕೇಸ್ ಆಗಿದೆ. ಶಬ್ದ ಮಾಲಿನ್ಯ, ರಸ್ತೆ ಸಂಚಾರಕ್ಕೆ ಅಡ್ಡಿ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಬಿಎನ್ಎಸ್ ಕಾಯ್ದೆಯ two eighty five, two ninety two, ಇನ್ನು K P act ninety six bar D H ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿಕ್ಕಮಗಳೂರು ನಗರದ ಬಸವನಹಳ್ಳಿ ಠಾಣೆಯಲ್ಲಿ ಈಗ ಕೇಸ್ ಆಗಿರೋದು. ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆ ಸಂದರ್ಭದಲ್ಲಿ ಡಿಜೆ ಬಳಕೆ ಮಾಡಿದ್ದಾರೆ, ಅನುಮತಿ ಇಲ್ಲ, ಯಾಕೆ ಹೇಗೆ ಮಾಡಿದ್ರು ಅಂತ ನಿತೀಶ್ ಮತ್ತು ವಿವಿಎಲ್ ಬೆನ್ನಾಸ್ ಮಾಲೀಕರು ಯಾರಿದ್ದಾರಲ್ಲ ಇವ್ರ ಮೇಲೆ ಕ್ರಮ ಆಗಿದೆ. ಸದ್ಯ ಗಮನಿಸ್ತಾ ಇದೀವಲ್ಲ ಚಿಕ್ಕಮಗಳೂರಿನಲ್ಲಿ, ಯಾಕಂದ್ರೆ ಡಿಜೆಯನ್ನ ಬ್ಯಾನ್ ಮಾಡಿದ್ರು, ಅವಕಾಶಗಳು ಇರಲಿಲ್ಲ, ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿತ್ತು. ಆದ್ರೂ ಕೂಡ ಡಿಜೆಯನ್ನ ಬಳಕೆ ಮಾಡಿಕೊಂಡಿದ್ದಾರೆ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ. ಈ ನಿಟ್ಟಿನಲ್ಲಿ ಡಿಜೆಯ ಮಾಲೀಕರು ಯಾರಿದ್ದಾರಲ್ಲ ಅವ್ರ ಮೇಲೆ ಕ್ರಮ ಆಗಿದೆ. ಶಬ್ದ ಮಾಲಿನ್ಯ ಆಗಿದೆ, ರಸ್ತೆ ಸಂಚಾರಕ್ಕೆ ಅಡ್ಡಿ ಆಗಿದೆ ಅನ್ನೋದಾಗಿ ಕೇಸ್ ದಾಖಲು ಮಾಡಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಬಿಸಿ ಮುಟ್ಟಿಸಿದ್ದಾರೆ ಪೊಲೀಸರು. ಯಾಕಂದ್ರೆ ಈ ಬಾರಿ ಮುಂಚಿತವಾಗಿಯೇ ಆದೇಶಗಳಿತ್ತು, ಡಿಜೆ ಈ ರೀತಿಯಾಗಿ ಶಬ್ದ ಮಾಲಿನ್ಯಗಳನ್ನ ಮಾಡಬಾರದು, ಬಳಕೆಗೆ ನಿಷೇಧವನ್ನ ಹೇರಿದ್ರು. ಆದರೂ ಕೂಡ ಬಳಕೆ ಮಾಡಿದ್ದಾರೆ. ಈಗ ಕೇಸ್ ಬಿದ್ದಿದೆ. ಇನ್ನಲ್ಲಿ ಚಿಕ್ಕಮಗಳೂರು ನಗರದ ಬಸವನಹಳ್ಳಿ ಠಾಣೆಯಲ್ಲಿ ಕೇಸ್ ದಾಖಲಾಗಿರೋದು.